ಸ್ವಾತಂತ್ರ್ಯ ಸಿಕ್ಕ ಬಳಕೆ ಇಲ್ಲಿವರೆಗೂ ಮನಮೋಹನ್ ಸಿಂಗ್ರವರಿಗೆ ದೇಶದಲ್ಲಿ ಇರ್ತಕ್ಕಂಥ ಜನರ ಮನಸ್ಸು ಹೊಡೆಯುವಂಥ ಕೆಲಸ ಹೇಳಿಕೆ ಎಂದೂ ಆಗಲಿಲ್ಲ ಆದರೆ ಇವತ್ತು ದೇಶದೊಳಗೆ ಏನು ನಡೀತಾ ಇದೆ ಇವತ್ತು ಸನ್ಮಾನ್ಯ ಮೋದಿ ಸಾಹೇಬರ ಒಂದು ಸ್ಟೇಟ್ಮೆಂಟ್ ಬಂದಿದೆ ಹಿಂದೂಗಳು ತಾಳಿ ಮುಸಲ್ಮಾನರಿಗೆ ಮಾರುವಂಥ ಸ್ಥಿತಿ ಏನೋ ಬಂದಿದೆ ಏನೋ ಒಂದು ಸ್ಟೇಟ್ಮೆಂಟ್ ಲೈನ್ ಒಳಗೆ ಬಂದಿದೆ ಈ ಹಾಂ ಏನು ಇವೆಲ್ಲ ಪ್ರಧಾನಮಂತ್ರಿಗಳಾಗಿ ಇಷ್ಟು ಕೆಳಮಟ್ಟಕ್ಕೆ ನಾವು ಬರೀ ಚುನಾವಣೆಗೆ ಎಲ್ಲರೂ ಸಲುವಾಗಿ ಸ್ಟೇಟ್ಮೆಂಟ್ ಕೊಡಕತಿ ಜನರ ವಿಚಾರ ಎಲ್ಲಿ ಹೋಗತಿವಿ ಜನರನ್ನು ಯಾವ ಹಾದಿಗೆ ಕಳಿಸ್ತೀವಿ ಅನ್ನೋಂಥದ್ದನ್ನು ಅರ್ಥ ಮಾಡ್ಕೊಬೇಕು ಅದನ್ನು ಯಾವುದೇ ಪಕ್ಷ ಇರಲಿ ಯಾವುದೇ ನೇ ಇರಲಿ ನಾವೇನು ಅಭಿವೃದ್ಧಿ ಮಾಡಿ ಇಂಥ ಅಭಿವೃದ್ಧಿ ಮಾಡ್ತೀವನ್ನೋಂಥ ಅಭಿವೃದ್ಧಿಪರವಾದಂಥ ವಿಚಾರಗಳನ್ನ ಜನರು ಮುಂದಿಟ್ಟು ಮತ ಕೇಳಿಕೊಂಡಿಲ್ಲಿ ಏನಾಗಿದೆ ಎಲ್ಲ ಎಷ್ಟು ಚಿಲ್ಲರ ರಾಜಕಾರಣಕ್ಕೆ ಹೋಗಿದೆ ಇವತ್ತು ರಾಜಕಾರಣಿಗಳ ಸ್ಟೇಟ್ಮೆಂಟು ವೈಯಕ್ತಿಕ ನಿಂದನೆ ಜಾತಿಯ ವಿಷಭಾವನೆ ಇದು ಬೇಕಾ ದೇಶದ ಜನರಿಗೆ ಬೇಕಾ ಧರ್ಮದ ಹೆಸರಿನೊಳಗೆ ಹೋಗೋದು ಅಲ್ಲಿ ನಾನು ಒಂದು ಪ್ರಶ್ನೆ ಕೇಳ್ತೀನಿ ಸನ್ಮಾನ್ಯ ಮೋದಿ ಸಾಹೇಬರು ಅರ್ಜಿ ಹಾಕಿ ಏನಾದರೂ ಯಾವ್ದಾರು ಇಂಥ ಜಾತಿಯವರು ಹುಟ್ಟಬೇಕಂತ ಅರ್ಜಿ ಹಾಕಿ ಹುಟ್ಟು ಬಂದಾರೆ ಅಥವಾ ನಾನು ಹುಟ್ಟಿ ಬಂದಿದ್ದೇನೆ ಎಲ್ಲ ಮಾನವ ಮಿತ್ತೀವು ದೇಶದೊಳಗೆ ಇರ್ತಕ್ಕಂಥ ಎಲ್ಲ ಜನರನ್ನು ಎಲ್ಲ ಧರ್ಮದವ್ರನ್ನ ಸಮಾನವಾಗಿ ಓಟ್ ಯಾರ್ಯಾರು ಯಾರ್ಯಾರು ಹಾಕ್ತಾರೆ ಚುನಾವಣೆ ಸಂದರ್ಭದೊಳಗೆ ಸಮಾನವಾಗಿ ಕಾಣೋದು ದೇಶದ ಜನರ ಒಟ್ಟಾಗಿ ಒಯ್ಯುವುದು ಯಾವುದೇ ಸರ್ಕಾರದ ಕರ್ತವ್ಯ ಆದರೆ ದೇಶದ ಜನರ ಮನಸ್ಸನ್ನು ಒಡೆಯೋದು ಹಿಂದುತ್ವ ಮುಸ್ಲಿಮರು ಮತ್ತೊಂದು ಪ್ರಚೋದನೆ ಮಾಡಿ ಬರೀ ಕುರ್ಚಿ ಹಿಡಿಯೋದಷ್ಟ ಯಾವುದೇ ಪಕ್ಷದ್ದು ಯಾವುದೇ ಪಕ್ಷದ ಸಿದ್ಧಾಂತ ಆಗಬಾರ್ದು ಇದು ಇವತ್ತು ನಡೀತಾ ಇದೆ ಇದಾಗಬಾರ್ದು ಆಮೇಲೆ ಹೇಳಿದ್ದು ಯಾರ್ಯಾರು ಬರ್ತಾರೋ ಏನೇನು ಸ್ಟೇಟ್ಮೆಂಟ್ ಹೇಳ್ತಾರೋ ಈಗ ನಮ್ಮ ಸಿದ್ದರಾಮಯ್ಯನವರು ಕುರ್ಚಿ ಹೋಗ್ತೇ ಅಂತ ನಮ್ಮ ಗೆಳೆಯರ ಗೆಳೆಯರು ನನ್ನ ಗೆಳೆಯರು ಒಳ್ಳೆಯ ಗೆಳೆಯರು ಬಿ ಆರ್ ಪಾಟೀಲ್ ಯತ್ನಾಳ್ ಇಂಥವೆಲ್ಲ ಸ್ಟೇಟ್ಮೆಂಟ್ ಮಾಡಬಾರ್ದು ಜನ್ರಲ್ಗೆ ಏನಾದರೂ ಅಭಿವೃದ್ಧಿ ಕೆಲಸ ಮಾಡಿವ್ರಿಪ್ಪಾ ಅಥವಾ ಇಲ್ಲಿ ಮಾಡಿದ್ದಾರೆ ಬಾಗಲಕೋಟೆ ಕ್ಷೇತ್ರ ಲೋಕಸಭಾ ಕ್ಷೇತ್ರ ಮಾಡ್ಯಾರೀ ಬಿಜಾಪುರ ಲೋಕಸಭಾ ಕ್ಷೇತ್ರ ಮಾಡಿದಾರೆ ಮಾಡ್ಯಾರ ಅಂತ ತಿಳ್ಕೊಂಡು ಹೇಳಿ ಅವರು ರೈಲ್ವೆ ಮಂತ್ರಿ ಇದ್ದವ್ರು ಅಥವಾ ನಾ ರೈಲ್ವೆ ಮಂತ್ರಿ ಇದ್ದಾಗ ಇಂಥದ್ದು ಮಾಡಿ ಅಂತ ತಿಳ್ಕೊಂಡು ಹೇಳಿ ಜನರಿಗೆ ಓಟ್ ಕೇದ ಅಡ್ಡಿ ಇಲ್ಲ ಜನರ ಭಾವನೆ ಯಾರು ಈ ನಮ್ಮ ಸ್ಟೇಟ್ಮೆಂಟ್ ಮುಖಾಂತರ ಜನರು ಏನಾರ ಬದಲಾವಣೆ ಹಾಕಿದ ಹಾಕಿದ್ರೆ ಅದು ನಮ್ಮ ದಡ್ಡತನ ಅದು ಆಗೋದಲ್ಲ ಜನರು ಭಾಳ ಶಾನಾರದ ರೀ ಯಾರಿಗೆ ಊಟ ಹಾಕಬೇಕು ಏನು ಮಾಡಬೇಕು ಏನು ಹಿಡಿತಾ ಇದೆ ಸೂಕ್ಷ್ಮವಾಗಿ ವಿಚಾರ ಮಾಡ್ತಿರ್ತಾರೆ ಸೂಕ್ಷ್ಮವಾಗಿ ಅದಕ್ಕಿಂತ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ